ಇದರಲ್ಲಿ ಸಿದ್ದರಾಮಯ್ಯನವ್ರಿಗೆ ಹೇಳಲಿಕ್ಕೆ ಬಯಸ್ತೀವಿ, ರಾಜಕಾರಣ ಮಾಡ್ತಾ ಇರೋದು ನಿಮ್ಮ ಪಕ್ಷ. ಇವತ್ತು 2 ನಿಮಿಷದಲ್ಲಿ ಬಗೆಹರಿಸ್ತಕ್ಕಂಥ ವಿಷಯ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದು ನಿಮ್ಮ ಪಕ್ಷದ ನಾಯಕರುಗಳು. ಇದರಿಂದ ರಾಜಕೀಯ ಮಾಡಿ ರಾಜಕೀಯದಲ್ಲಿ ನಾವೇನೋ ಲಾಭ ಪಡಿಬೇಕಾಗಿಲ್ಲ. ಅಮಾಯಕರ ಮೇಲೆ ನೆನ್ನೆ ದೌರ್ಜನ್ಯ ನಡೆಸಿ ಇವತ್ತು ಅವರನ್ನ 5 ನಿಮಿಷದಲ್ಲಿ ಕೂತು ನಿಮ್ಮ ಜಿಲ್ಲಾಧಿಕಾರಿ ಸರಿಪಡಿಸ್ಲಿಕ್ಕೆ ಅವಕಾಶಗಳೇನಿತ್ತು ಅದನ್ನ ಮಾಡಿದೆ. ನನ್ನೇ ದಿನ 5 ಬಾರಿ ನಿಮ್ಮ ಜಿಲ್ಲಾಧಿಕಾರಿಗೆ ಸಿದ್ದರಾಮಯ್ಯನವರೇ ನಾನೇ ಮಾತನಾಡಿದ್ದೇನೆ. ನಿನ್ನೆ ನಾನು ಇಲ್ಲಿ ಬರಲಿಲ್ಲ. ಇಲ್ಲಿ ನಿನ್ನೆ ಈ ಒಂದು ವಿಷಯಗಳನ್ನ ಟಿವಿಗಳಲ್ಲಿ ಗಮನಿಸಿದ ನಂತರ ನಾನೆಲ್ಲ ನಿನ್ನೆ ದಿನ ನಿಮ್ಮ ಪೊಲೀಸ್ ಇಲಾಖೆ, ನಿಮ್ಮ ಅಧಿಕಾರಿಗಳು ಪ್ರಚೋದನೆ ಕೊಟ್ಟಿರೋರು ಅವರು.
ಪ್ರಚೋದನೆ ಕೊಡಕ್ ಬಂದಿದ್ದೀರಿ ತಾವು ಅಂತ ಸಿದ್ದರಾಮಯ್ಯ
ನಿಮ್ಗೇನಾದ್ರೂ ಅಲ್ಪ ಸ್ವಲ್ಪ ಆಳ್ತ ಅನುಭವ ಇದೆ ಅಂತೀರಿ, 14 ಬಜೆಟ್ ಕೊಟ್ಟವನು ಅಂತೀರಿ, ಮುಖ್ಯಮಂತ್ರಿ ಒಂದು ಕುರುಬ ಸಮಾಜದವನು ಅಂತ ಹೇಳ್ತೀರಿ. ನಿಮ್ಗೇನಾದ್ರೂ ಕನಿಷ್ಠ ಆಳ್ತ ಪ್ರಜ್ಞೆ ಇದ್ರೆ ನಿನ್ನೆ ನಡೆದಿರ್ತಕ್ಕಂಥ ಈ ಒಂದು ಸರ್ಕಾರದ ತಪ್ಪುಗಳೇನಿದೆ ಅದನ್ನ ಸರಿಪಡಿಸ್ಕೊಳ್ಳದೆ ಮತ್ತೆ ಉದ್ದಟತನದಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅಂತಕ್ಕಂಥ ನಿಮ್ಮ ನಡವಳಿಕೆ ಇದೆಯಲ್ಲ, ಇದನ್ನ ಸರಿಪಡಿಸ್ಕೊಳ್ಳಿ ನೀವು.
ಸರ್, ಲೋಕಸಭೆಯನ್ನ ಟಾರ್ಗೆಟ್ ಇಟ್ಕೊಂಡು ಜೆಡಿಎಸ್ ಹಾಗೂ ಬಿಜೆಪಿ ಅವರು ಇಲ್ಲಿ ರಾಜಕಾರಣ ಮಾಡ್ಲಿಕ್ಕೆ
ನಾವಲ್ಲ ಲೋಕಸಭೆ ಇಟ್ಕೊಂಡು ಟಾರ್ಗೆಟ್ ಮಾಡಿದ್ದು. ನಿನ್ನೆ ನಡೆಸಿದ್ರಲ್ಲ ಶೋಷಿತ ವರ್ಗಗಳ ಸಮಾವೇಶ, ಲೋಕಸಭೆ ಟಾರ್ಗೆಟ್ ಇಟ್ಕೊಂಡು ನಿನ್ನೆ ದಿನ ಮಟನ್ ಊಟ ಹಾಕ್ಸಿ ಮಾಡಿದ್ರಲ್ಲ ಶೋಷಿತ ವರ್ಗಗಳ ಸಮ್ಮೇಳನ, ಅದು ರಾಜಕೀಯ ಮಾಡ್ತಾ ಇರೋದು ನಾವಲ್ಲ. ಎಷ್ಟು ವರ್ಷನಪ್ಪ ನೀವಾಗಿದ್ರೆ ಮುಖ್ಯಮಂತ್ರಿ? 5 ವರ್ಷ ಒಂದು ಫುಲ್ ಟರ್ಮು, ಈಗಾಗಲೇ 1 ವರ್ಷ. ಹಿಂದೆ ಡೆಪ್ಟಿ ಸಿಎಂ ಎಷ್ಟು ವರ್ಷ ಇದ್ರಿ? ಎಷ್ಟು ವರ್ಷ ವಿರೋಧ ಪಕ್ಷದ ನಾಯಕರು? ನಿಮ್ಮನ್ನು ಯಾರು ಇಟ್ಕೊಂಡಿದ್ರು? ಶೋಷಿತ ವರ್ಗಗಳ ರಕ್ಷಣೆ ಕೊಟ್ಟು ಅವರ ಬದುಕನ್ನ ಸರಿಪಡಿಸ್ಲಿಕ್ಕೆ ಮಾಡಬೇಡ ಅಂತ ಹೇಳ್ದವ್ರು ಯಾರು? 14 ಬಜೆಟ್ ಕೊಟ್ಟೆ ಅಂತ ನೆನ್ನೆ ಭಾಷಣ ಮಾಡಿದ್ರಿ. 14 ಬಜೆಟ್ ಇಂದ ಶೋಷಿತ ವರ್ಗಕ್ಕೆ ಕೊಟ್ಟಂತದ್ದೇನು?
ಕುಮಾರಸ್ವಾಮಿ ಸರ್.
ಚರ್ಚೆ ಮಾಡ್ಲಿಕ್ಕೆ ಬಹಳ ಇದೆ ವಿಷಯ, ಆದರೆ ರಾಜಕಾರಣ ಮಾಡ್ತಿರೋದು ನೀವು. ಇವತ್ತು ಈ ರೀತಿಯ ಘಟನೆಗೆ ಪ್ರಚೋದನೆ ಮಾಡಿರೋರು ನಿಮ್ಮ ಅಧಿಕಾರಿಗಳು, ನಿಮ್ಮ ಪಕ್ಷ.
ಸರ್, ಇವತ್ತಿನ ಲಾಠಿ ಚಾರ್ಜ್ ಮಾಡುವಂತ ಪರಿಸ್ಥಿತಿ ಈ ಮೈಸೂರು ಮಂಡ್ಯದಲ್ಲಿ ನಿರ್ಮಾಣ ಆಗಿತ್ತು ಅಂತ.
ಯಾರು ಇವತ್ತು ನಿನ್ನೆ ದಿನ ಒಂದು ಲಾಠಿ ಚಾರ್ಜ್ ಆಯ್ತು, ಇವತ್ತು ಇನ್ನೊಂದು ಲಾಠಿ ಚಾರ್ಜ್ ಮಾಡಿ ಕೆಲವರು ಕಣ್ಣು ಗುಡ್ಡೆ ಹೋಗಿದೆ, ಆ ಕಣ್ಣು ಉಳಿದಿರೋದೇ ಹೆಚ್ಚು ಇವತ್ತು, ಕೆಲವರು ಕೈ ಕಾಲು ಮುರಿದಿದೆ. ಇಂಥ ಅವಶ್ಯಕತೆ ಇತ್ತ ಸರ್ಕಾರಕ್ಕೆ?
ಅಲ್ಲ, ಸಾರ್ವಜನಿಕ ಆಸ್ತಿಗೆ ನಷ್ಟ ಆದ್ರೆ ಲಾಠಿ ಚಾರ್ಜ್ ಮಾಡೋದನ್ನ ನಾವು ನೋಡಿದೀವಿ.
ಹೌದು.
ಆದ್ರೆ ಫ್ಲೆಕ್ಸ್ ಹೆಂಗ್ ಸಾರ್ವಜನಿಕ ಆಸ್ತಿ ಆಗ್ಬಿಡುತ್ತೆ ಪೊಲೀಸರಿಗೆ ಅಂತ?
ಈಗ ನಾನು ಅದನ್ನೇ ಕೇಳೋದು, ನಿಮ್ಮ ಕೋರ್ಟ್ನ ಆದೇಶದ ಮೇಲೆ ಫ್ಲೆಕ್ಸ್ಗಳನ್ನು ಹಾಕಕ್ಕೆ ಅನುಮತಿ ಬೇಕು ಅಲ್ವೇ? ಈಗ ಧ್ವಜಸ್ತಂಭದಲ್ಲಿ ಹನುಮಾನ್ ಧ್ವಜ ಇದನ್ನ ಹಾಕಿದ್ದಾರೆ ಅಂತೇಳಿ ಬಾವುಟ ಹಾಕಿದ್ರು ಅಂತೇಳಿ ತೆಗೆದ್ರಲ್ಲ, ಇವತ್ತು ರಸ್ತೆ ಒಳಗೆ ಹಾಕೊಂಡಿದ್ರಲ್ಲ ಇಲ್ಲಿ.
ಮಹಾನ್ ನಾಯಕರುಗಳದ್ದು ಫೋಟೋಗಳು ಯಾವನ್ ಪರ್ಮಿಷನ್ ಕೊಟ್ಟಿದ್ದಾನೆ? ಯಾರು ಪರ್ಮಿಷನ್ ಕೊಟ್ಟಿದ್ರಾಗಿದೆ ಕೇಳಲಿಕ್ಕೆ ಬಯಸ್ತೀನಿ ನಾನು.
ಪೊಲೀಸ್ ವಾಹನ ನಿಲ್ಸ್ಕೊಂಡು ರಕ್ಷಣೆ ಕೊಡ್ತಿದ್ದಾರೆ.
ಇವತ್ತು ಆಯ್ತು, ಅಲ್ಲಿ ಇರ್ತಕ್ಕಂಥದ್ದನ್ನು ಯಾರೋ ಗುಂಪಿನಲ್ಲಿ ಯಾರೋ ತೆಗಿಲಿಕ್ಕೆ ಹೋಗಿರ್ಬೋದು, ಅದಕ್ಕೆ ಲಾಠಿ ಚಾರ್ಜ್ ಮಾಡಬೇಕಾ? ಅನುಮತಿ ಯಾರು ಕೊಟ್ಟಿದ್ರು ಇವರಿಗೆಲ್ಲ? ಫ್ಲೆಕ್ಸ್ ಎಲ್ಲ ಊರೊಳಗೆಲ್ಲ ಹಾಕೊಂಡು ತಿರ್ಗೋದಕ್ಕೆ ಇದಕ್ಕೆ ಪರ್ಮಿಷನ್ ಇದೆಯಾ?
ಒಂದೊಂದು ಫ್ಲೆಕ್ಸಿಗೆ 5 ಜನ ಪೊಲೀಸರು ಹಾಕಿ ರಕ್ಷಣೆ ಕೊಡೋ ಸ್ಥಿತಿ ಇದೆಯಾ?
ಇದು ಈ ಸರ್ಕಾರದ ಹಣೆ ಬರ. ಈ ಸರ್ಕಾರದ ಹಣೆ ಬರ mandya ದಲ್ಲಿ ಆ ನಾಯಕರುಗಳು ಫೋಟೋ ಹಾಕೊಂಡವ್ರಲ್ಲ ಕಾಂಗ್ರೆಸ್ನವ್ರದ್ದು, ಆ ಫೋಟೋಗೆ ರಕ್ಷಣೆ ಕೊಡೋಕೆ ವ್ಯಾನ್ಗಳ ತಂದು ನಿಲ್ಲಿಸ್ಕೊಂಡು ರಕ್ಷಣೆ ಕೊಡೋ ಮಟ್ಟಿಗೆ ನೀವು ಬಂದಿದ್ದೀರಿ. ಆ ಫ್ಲೆಕ್ಸ್ಗಳಿಗೆ ಮುಂದಕ್ಕೆ ಫ್ಲೆಕ್ಸ್ಗೆ ರಕ್ಷಣೆ ಕೊಡೋದಿರ್ಲಿ, ಓಡಾಡಕ್ ಆಗದೆ ಇರೋ ಪರಿಸ್ಥಿತಿ ಬರ್ತೀರಿ, ಸರಿಪಡಿಸ್ಕೊಳ್ಳಿ. ಇದು ಹೇಳ್ತೀನಿ.
ಅಂದ್ರೆ ಬಟ್ ಇದನ್ನ ರಾಜಕಾರಣ ಅಂತೀರ ಕಾಂಗ್ರೆಸ್.
ನಾವು ಯಾಕೆ ರಾಜಕಾರಣ ನಾವು ಮಾಡಿದೀವ? ನಿನ್ನೆ ಅವರು ಪ್ರಾರಂಭ ಮಾಡಿರೋದು mandya ದಲ್ಲೂ ಈ ರೀತಿಯ ಒಂದು ಪ್ರೇರೇಪಣೆ ಕೊಟ್ಟು ಅಮಾಯಕ ರೈತರುಗಳು ಹಣ ಸಂಗ್ರಹ ಮಾಡಿ, ಇದೇನು ದೊಡ್ಡ ನ್ಯಾಷನಲ್ ಹೈವೇನಾ? ಒಂದು ಗ್ರಾಮದಲ್ಲಿ 5-6 ಸಾವಿರ ಜನ ವಾಸ ಇರ್ಬೋದು, ಎಲ್ಲ ಸೇರಿ ಒಂದು ತೀರ್ಮಾನ ಮಾಡಿ ಅದು ಅದೇ ಜಾಗದಲ್ಲಿ ಇನ್ನೊಂದು ಹೇಳ್ತೀನಿ ಕೇಳಿ, 35 ವರ್ಷಗಳ ಹಿಂದೆ ಇದೇ ಸಿದ್ದರಾಮಯ್ಯನವರು ಹೋಗಿ ಆ ಧ್ವಜಸ್ತಂಭಕ್ಕೆ ಉದ್ಘಾಟನೆ ಮಾಡಿ ಬಂದಿದ್ದಾರೆ. ಇದೇ ಸಿದ್ದರಾಮಯ್ಯನವರು ಅದೇ ಊರಿಗೆ ಹೋಗಿ 35 ವರ್ಷಗಳ ಹಿಂದೆ ಧ್ವಜ ಸ್ಥಾಪನೆ ಮಾಡಿ ಬಂದರು. ಅದೇ ಧ್ವಜಸ್ತಂಭನೆಯನ್ನ ಇವತ್ತು ಇದು ನವೀಕರಣ ಮಾಡಿರೋದು. ಅರ್ಥ ಮಾಡ್ಕೊಳ್ಳಿ, ನೀವೇ ಹೋಗಿ ಉದ್ಘಾಟನೆ ಮಾಡಿದ್ರಿ. ಆ ಊರಿನ ರೈತ ಬಾಂಧವರು, ಆ ಊರಿನ ನಾಗರಿಕರು, ಅವರು ಏನು ಯಾವೊಂದು ಭಾವನೆ ಇಟ್ಕೊಂಡಿದ್ದಾರೆ, ಆ ಭಾವನೆಯ ಆಧಾರದ ಮೇಲೆ ಊರಿನಲ್ಲಿ ತೀರ್ಮಾನ ತೆಗೆದುಕೊಂಡಂಥದ್ದೇನಿದೆ ಅದನ್ನ ಇವತ್ತು ನೀವು ಯಾವುದೋ ಬೇರೆ ಬೇರೆ ಕ್ಷುಲ್ಲಕ ಕಾರಣಗಳಿಗೆ ಈ ವಾತಾವರಣ ನಿರ್ಮಾಣ ಮಾಡಿ ಅಂತ ನಾವು ಹೇಳಿದ್ವ ಇವರಿಗೆ.
ಇದು ಟಾರ್ಗೆಟ್ ಹಿಂದುತ್ವನ ಅಥವಾ ಟಾರ್ಗೆಟ್ ರಾಮನ?
ಇಲ್ಲಿ ನಾನು ಟಾರ್ಗೆಟ್ ಹಿಂದುತ್ವ, ಟಾರ್ಗೆಟ್ ರಾಮಂದು ಪ್ರಶ್ನೆ ಬೇರೆ ಬೇರೆ ವಿಷಯ, ಅದು ಬೇರೆ ಕಡೆ ಮಾತಾಡೋಣ. ಕೆರಗೋಡಿನ ವಿಷಯ ಏನಿದೆ ಸಂಪೂರ್ಣ ರಾಜಕೀಯ.
ಕೆರಗೋಡಿ ವಿಚಾರನೇ ಕೇಳ್ತಾ ಇರೋದು. ಇದು ಕೇಸರಿಯ ವಿಚಾರದಲ್ಲಿ ಅವ್ರಿಗಿರುವಂತ
ಅಂದ್ರೆ ಈಗ ಕೇಸರಿನ ವಾಕೃತಿ ಅಂತ ಕಾಣ್ತಾರೆ ಅವರು ಅಂತ ಕಾಣ್ತದೆ. ರಾಮನ ಬಗ್ಗೆ ಅವ್ರಿಗೆ ಈಗಾಗಲೇ ನೋಡ್ತಾ ಇದ್ದೇನೆ. ರಾಜಕಾರಣ ಯಾರು ಮಾಡ್ತಾ ಇದ್ದಾರೆ ಇವತ್ತು? ನರೇಂದ್ರ ಮೋದಿ ಅವರು, ತಪ್ಪು ತಿಳ್ಕೋಬೇಡಿ, ನಾನಿನ್ನೂ ಮಾತಾಡಿಲ್ಲ, ವಿಧಾನಸಭೆಯಲ್ಲೇ ಮಾತಾಡ್ತೀನಿ. ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಯಾವ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಯ್ತಲ್ಲ ರಾಮನ ವಿಗ್ರಹ, ಅದಕ್ಕೆ ಕಾಂಗ್ರೆಸ್ನವರು ರಾಜಕೀಯ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ ಅಂತ ಹೇಳಿದ್ರಲ್ವೇ? ನರೇಂದ್ರ ಮೋದಿ ಅವರು ಅವರ ರಾಜಕೀಯದ ಲೋಕಸಭೆ ಚುನಾವಣೆಗೋಸ್ಕರ ಮಾಡಿದ್ರು ಅಂತ ಹೇಳ್ತಾರೆ. ಸಿದ್ದರಾಮಯ್ಯ ಅವರೇ, ನಿಮ್ಮ ಸರ್ಕಾರ ಕಳೆದ 10 ತಿಂಗಳಿಂದ 5 ಗ್ಯಾರಂಟಿ 5 ಗ್ಯಾರಂಟಿ ಅಂತ ಹೇಳಿ ಪ್ರತಿದಿನ ಜಾಹೀರಾತು ಕೊಡ್ತಾ ಇದ್ದೀರಲ್ಲ, 5 ಗ್ಯಾರಂಟಿ. ನರೇಂದ್ರ ಮೋದಿ ಅವರಾದರೂ ಉದ್ಘಾಟನೆ ಮಾಡಿರ್ತಕ್ಕಂಥ ರಾಮ ಮಂದಿರ, ಈ ದೇಶದ ರಾಮನ ಬಗ್ಗೆ ನಂಬಿಕೆ ಇರತಕ್ಕಂಥ ಹಲವಾರು ಜನ ದೇಣಿಗೆ ಕೊಟ್ಟು ಕಟ್ಟಿರ್ತಕ್ಕಂಥ ರಾಮ ಮಂದಿರ ಅದು. ಕೇಂದ್ರ ಸರ್ಕಾರದ ದುಡ್ಡಲ್ಲ, ರಾಜ್ಯ ಸರ್ಕಾರದ ದುಡ್ಡಲ್ಲ, ಸಾರ್ವಜನಿಕರು ದೇಣಿಗೆ ಕೊಟ್ಟು ಕಟ್ಟಿರ್ತಕ್ಕಂಥ ಮಂದಿರ. ನಿಮ್ಮ ಇದು ಗ್ಯಾರಂಟಿ ಯಾವುದು? ಪ್ರತಿದಿನ ಕೋಟ್ಯಾಂತರ ರೂಪಾಯಿ ಜಾಹೀರಾತು ಕೊಡ್ತೀರಿ, ಪ್ರತಿದಿನ ನಿಮ್ಮ ಇದು ನಿಮ್ಮ ಗ್ಯಾರಂಟಿ. ರಾಹುಲ್ ಗಾಂಧಿ ಕರ್ಕೊಂಬಂದು ಗ್ಯಾರಂಟಿ ಕಾರ್ಯಕ್ರಮ ಮಾಡ್ತೀರಿ, ಪ್ರಿಯಾಂಕಾ ಗಾಂಧಿ ಕರ್ಕೊಂಬಂದು ಗ್ಯಾರಂಟಿ ಕಾರ್ಯಕ್ರಮ ಮಾಡ್ತೀರಿ, ಸೋನಿಯಾ ಗಾಂಧಿ ಕರ್ಕೊಂಬಂದು ಗ್ಯಾರಂಟಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಯಾರ ದುಡ್ಡಲ್ಲಿ? ನಿಮ್ಮ ಪಾರ್ಟಿ ಆಫೀಸ್ ದುಡ್ಡು ಅದು, ಕಾಂಗ್ರೆಸ್ ದುಡ್ಡು ಅದು. ಆ ದುಡ್ಡು ರಾಜ್ಯದ 6.5 ಕೋಟಿ ಜನತೆ ತೆರಿಗೆ ರೂಪದಲ್ಲಿ ಕಟ್ತಾ ಇರ್ತಕ್ಕಂಥ ಹಣ ಅದು. ಆ ದುಡ್ಡಲ್ಲಿ ಗ್ಯಾರಂಟಿ ಕೊಡ್ತಾ ಇರೋದು ನಿಮ್ಮ ಕಾರ್ಯಕ್ರಮ. ರಾಜ್ಯದ ಜನತೆ ದುಡ್ಡು ಅದು, ತೆರಿಗೆ ರೂಪದಲ್ಲಿ ಕಟ್ಟಿರ್ತಕ್ಕಂಥ ಸರ್ಕಾರದ ದುಡ್ಡು. ಅದಕ್ಕೆ ನಿಮ್ಮ ನಾಯಕರು ಕರ್ಕೊಂಬಂದು ಇಲ್ಲಿ ಕಾರ್ಯಕ್ರಮ ಮಾಡಿ ಡಂಕುರ ಹೊಡಿತಿದ್ದೀರಲ್ಲ, ಅದು ರಾಜಕೀಯ ಪ್ರೇರಿತನೋ? ರಾಮ ಮಂದಿರ ಕಟ್ಟಿರೋದು ರಾಜಕೀಯ ಪ್ರೇರಿತನೋ? ಅಯೋಧ್ಯೆನೋ ಕೇಳಲಿಕ್ಕೆ ಬಯಸ್ತೀನಿ ಅವ್ರಿಗೆ.
ಸರ್, ಅವರು ಭಾಗವತ್ ಧ್ವಜವನ್ನ ಆರಿಸ್ಲಿಕ್ಕೆ ನಮ್ದು ಯಾವ್ದು ವಿರೋಧ ಇಲ್ಲ. ಆದ್ರೆ ಅಲ್ಲಿ ಭಾಗವತ್ ಧ್ವಜವನ್ನ ಆರಿಸೋ ಬದಲು ರಾಷ್ಟ್ರಧ್ವಜವನ್ನ ಆರಿಸಿದ್ದಾರೆ. ಅದು
ಒಂದು ನಿಮಿಷ, ಭಾರತ್ ಧ್ವಜವನ್ನ ಹಾಕಬೇಕು ಅಂತಲೇ ಆ ಹಳ್ಳಿಯ ರೈತರು ಹಣ ಸಂಗ್ರಹ ಮಾಡಿ ಕಟ್ಟಿದ್ದಾರೆ. ಆ ಹಳ್ಳಿಯ ರೈತರು, ಹಳ್ಳಿಯ ಯುವಕರು 26ನೇ ತಾರೀಕು ಬೆಳಗ್ಗೆ ಅವರೇ ನಮ್ಮ ದೇಶದ ಧ್ವಜವನ್ನ, ತ್ರಿವರ್ಣ ಧ್ವಜವನ್ನ ಆರಿಸಿದ್ದಾರೆ. ನಮ್ಮ ರೈತರೇ, ಆ ಊರಿನವರು ಆರಿಸಿದ್ದಾರೆ. ಅದಷ್ಟೇ ಅಲ್ಲ, ಸಂಜೆ ಅದನ್ನು ನಿಲ್ಲಿಸಿದ್ದಾರೆ. ಅವ್ರು ಮಾಡಿದ್ರೆ ತಪ್ಪು ಮಾಡಿದ್ದಾರೆ, ಅದಕ್ಕೂ ಗೌರವ ಕೊಟ್ಟಿದ್ದಾರೆ ಊರಿನ ಜನ. ಅಗೌರವ ಕೆಲಸ ಸಲ್ಲಿಸಿರೋದು ನೀವು, ಸರಿಪಡಿಸ್ಕೋಬೇಕಾದ್ರೆ ನೀವೀಗ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.